ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಈಗ ರೆಗ್ಯುಲರಾಗಿ ಹೆಣ್ಮಕ್ಳದ್ದು ಕೆಲವು ಪ್ರಶ್ನೆಗಳು ನಮಗೆ ಏನಂದರೆ, mangu ಅಂತ ಕರಿತೇವೆ, ಮುಖದಲ್ಲಿ ಕಪ್ಪು ಕಲೆ ಅಂತ ಇರ್ತದೆ.
ಹ್ಞೂ,
ಅದರಲ್ಲೂ ಬೆಳ್ಳಕ್ಕೇನಾದರೂ ಇರೋರ್ಗಾದರೆ ಇನ್ನೂ ನೀಟಾಗಿ ಎತ್ತು ಕೊಟ್ಟಂಗೆ ಕಾಣುತ್ತೆ.
ಮುಖದಲ್ಲಿ ಹಾಂ ಹಾಂ ಹಾಂ
ಮುಖದಲ್ಲಿ ಕಪ್ಪು ಕಪ್ಪಗೆ ಒಂದು ಮಚ್ಚೆಗಳ ಟೈಪು, ಅದು mangu ಅಂತ ಕರಿಬೋದು.
ಹ್ಞೂ ಹ್ಞೂ
ಸೊ ಸಾಕಷ್ಟು ಇವುಗಳಿಗೆ ಆಸ್ಪತ್ರೆಗಳಾಗ್ಬೋದು, ಇನ್ನೊಂದಾಗ್ಬೋದು, ಕೆಲವೊಂದು ಲೇಸರ್ ಥೆರಪಿಗಳು ಕೂಡ ಆ ಸ್ಕಿನ್ನನ್ನು ಬರ್ನ್ ಮಾಡ್ತಾರೆ, ಇಲ್ಲ ಸ್ಕಿನ್ನನ್ನು ತೆಗಿತಾರೆ ಮೇಲೆ. ಇವೆಲ್ಲ ಏನೇ ಮಾಡಿದ್ರು ಕೂಡ ಅವು ಶಾಶ್ವತ ಅಲ್ಲ.
ಹಾಂ
ಸೊ ಟೆಂಪ್ರವರಿ, ಕೆಲವೊಂದಷ್ಟು ಜಸ್ಟ್ ಒಂದು ಮೇಕಪ್ ಮಾಡ್ದಂಗೆ ಅಷ್ಟೇ.
ಹ್ಞೂ ಹ್ಞೂ
ಸೊ ಆ ಥರ ಒಂದಷ್ಟು ಸಮಸ್ಯೆಗಳು ಈ ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೆ ಕಡಿಮೆ, ಹೆಣ್ಮಕ್ಳಿಗೆ ಜಾಸ್ತಿ ಇದೆ ಈ ಥರ ಕೇಸುಗಳು.
ಹ್ಞೂ ಹ್ಞೂ ಹ್ಞೂ
ಸೊ ಇವುಗಳಿಗೆ ಶಾಶ್ವತವಾದ್ದು ಪರಿಹಾರ ಮತ್ತು ಅದು ಪರ್ಮನೆಂಟ್ ಕ್ಲಿಯರ್ ಆಗಬೇಕು.
ಹ್ಞೂ
ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಒಳ್ಳೆ ಮೆಡಿಸನ್ ಇದ್ದರೆ ಅದಕ್ಕೆ ಒಂದಷ್ಟು ವಿಡಿಯೋಗಳು ನೀವು ಮಾಡಿ ತಿಳಿಸಿ ಅಂತ ಪಬ್ಲಿಕ್ ಜನಗಳು ನಮಗೆ ಕೇಳ್ತಾರೆ.
ಹ್ಞೂ
ಸೊ ನಿಮ್ಮ ಒಂದು ಅನುಭವದಲ್ಲಿ ಸಾಕಷ್ಟು ಕೇಸ್ಗಳು ನೀವು ನೋಡಿರ್ತೀರ, ಈ ಥರದ್ದೊಂದು ಚರ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಟ್ಟಿದ್ದೀರಾ.
ಹ್ಞೂ ಹ್ಞೂ
ಈ mangu ಸಮಸ್ಯೆಗೆ ಏನು ಪರಿಹಾರ ಇದೆ, ಯಾವ ರೀತಿ ಒಂದು ಚಿಕಿತ್ಸೆ ನೀವು ಕೊಡ್ತೀರಾ?
ಹ್ಞೂ ನಮಸ್ತೆ. ಈ ಮೂಲಕ ಹೆಣ್ಣು ಮಕ್ಕಳಿಗೆ ತುಂಬ ನೂರಕ್ಕೆ ಕನಿಷ್ಠ ಅಂದರೆ ಒಂದು ಅರವತ್ತು ಜನಕ್ಕೆ ಕೆನ್ನೆಗಳ ಮೇಲೆ, ಮುಂಭಾಗದ ಕೆನ್ನೆಗಳ ಮೇಲೆ, ಮೂಗು ಮೇಲೆ, ಹಣೆ ಮೇಲೆ ಸ್ವಲ್ಪ ದಿವಸ ಹೋದರೆ ಈ ಬಂದಿದ್ದ ಕಲೆ ಹರಳ್ಕೊಳ್ತಾ ಹೋಗ್ತದೆ. ಈ ಕಡೆ ಆಗ್ಬೋದು, ಈ ಕಡೆ ಆಗ್ಬೋದು, ಮೂಗು ಮೇಲೆ ಆಗ್ಬೋದು, ಚಿಕ್ಕ ಚಿಕ್ಕದಾಗಿ ಬಂದಿದ್ದು ಹರಳ್ತಾ ಹೋಗ್ತದೆ. mangu bangu ಈ ಹೆಸರುಗಳಲ್ಲಿ ಕರೀತಾರೆ. ಇದು ನನ್ನ ಸ್ವಂತ ಅನುಭವದ ಮಾತು, ನನ್ನ ಸ್ವಂತ ಅನುಭವ. ಇದು ಒಂದು ಬ್ಯಾಕ್ಟೀರಿಯಾ. ಆ ಬ್ಯಾಕ್ಟೀರಿಯಾದ ಬಣ್ಣ ಫುಲ್ ಬ್ಲಾಕು. ಈಗ ಜೇನುಗೂಡು ಗೊತ್ತಲ್ಲ, ಜೇನು ಜೇನುಗೂಡು ಒಂದು ಸಂತತಿ ಚಿಕ್ಕದಾಗಿರುತ್ತೆ. ಆ ಇನ್ನೊಂದು ಸಂತತಿ ಇಟ್ಟಾಗ ಇನ್ನು ಸ್ವಲ್ಪ ದೊಡ್ಡದಾಗುತ್ತೆ ಗೂಡು, ಇನ್ನೊಂದು ಸಂತತಿ ಇಟ್ಟಾಗ ಇನ್ನೂ ಸ್ವಲ್ಪ ದೊಡ್ಡದಾಗತ್ತೆ. ಇದು ದಿನಕ್ರಮೇಣ ದಿನ ದಿನಕ್ರಮೇಣ ಮರಿಗಳಿಟ್ಟು ಮರಿಗಳಿಟ್ಟು ಮರಿ ಮರಿಗಳಿಟ್ಟು ಅದರ ರೆಕ್ಕೆ ಪುಕ್ಕ ಬಂದು ಜೇನುಗೂಡು ದೊಡ್ಡದು ಹೆಂಗಾಗುತ್ತೋ, ಕಪ್ಪಗೆ ಜೇನುಗೂಡು ಹೆಂಗೆ ದೊಡ್ಡದಾಗುತ್ತೋ ಹಂಗೆ ನಿಮ್ಮ ಮುಖದಲ್ಲಿ ಆ ಬ್ಯಾಕ್ಟೀರಿಯಾದ ಗುಂಪು ಜಾಸ್ತಿ, ಸಂತತಿ ಜಾಸ್ತಿ ಬೆಳೆಸ್ಕೊಂಡಂಗೆಲ್ಲ ಅದು ನಿಮ್ಮ ಕೆನ್ನೆಗಳಲ್ಲಿ, ಮೂಗು ಮೇಲೆ, ಹಣೆ ಮೇಲೆ ಅರಳ್ತಾ ಹೋಗ್ತದೆ. ಇದು ಒರಿಜಿನಾಲಿಟಿ ಮಾತು, ಒರಿಜಿನಾಲಿಟಿ. ಈಗ ಅದ್ರ ಮೇಲೆ ಸ್ಕಿನ್ನು ತೆಗಿತಾರೆ ಅಂತ ಅಣ್ಣ ಹೇಳಿದ್ರು. ಯಾರೋ ಅಣ್ಣನಿಗೆ ಹೇಳಿದ್ದಾರೆ, ಸ್ಕಿನ್ನು ತಾವು ಆಪ್ರೇಷನ್ ಥರ ಮಾಡಿ ಸ್ಕಿನ್ನು ತೆಗೆದ್ರೂ ಮತ್ತೆ ಅದು ಹೋಗಲಿಲ್ಲ, ಮತ್ತೆ ಕಂಟಿನ್ಯೂ ಆಯಿತು ಅಂತ. ಇಲ್ಲಿ ಗರಿಕೆ ಹುಲ್ಲು ರೈತನಿಗೆ ಗೊತ್ತಿದೆ, ಗರಿಕೆ ಹುಲ್ಲನ್ನ ಹೆಂಗೆ ಹಾಳು ಮಾಡಬೇಕು ಅಂತ. ಗರಿಕೆ ಹುಲ್ಲು ಎಷ್ಟೇ ತೆಗೆದ್ರೂ ಕೊನೆಯಲ್ಲಿ ಸ್ವಲ್ಪ ಬೇರು ಉಳ್ಕೊಂಬಿಟ್ರೆ ಮತ್ತೆ ಅದು ಮಾಮೂಲಿ ಆರು ತಿಂಗಳಿಗೆ ಮತ್ತೆ ಹೊಸ ಹುಲ್ಲು ತಯಾರಾಗುತ್ತದೆ. ಅದೇ ಥರನೇ ಈ ಬ್ಯಾಕ್ಟೀರಿಯಾದು ಒಂದೇ ಒಂದು ಒಂದೋ ಎರಡೋ ಬ್ಯಾಕ್ಟೀರಿಯಾ ಉಳಿದೋದ್ರೆ ಮತ್ತೆ ಅದು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಬ್ಯಾಕ್ಟೀರಿಯಾನ ಆಪ್ರೇಷನ್ ಮಾಡಿ ಎತ್ತಿ ಕೊಲ್ಲಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಆಪ್ರೇಷನ್ ಮಾಡಿದ್ರೂ ಕಲೆ ಹೋಗಲಿಲ್ಲ ಅನ್ನೋ ಮಾತು ಅಲ್ಲಿ ಫೈಲೂರ್ ಆಗಿದೆ ಅಂತ ನನ್ನ ಅಭಿಪ್ರಾಯ. ಆದರೆ ಇನ್ನೊಂದು ಔಷಧಿನ ಅಥವಾ ಇನ್ನೊಂದು ಸಿಸ್ಟಮ್ನ ನಾನು ಹಂಗೆ ಮಾತಾಡಲ್ಲ. ಮಾತಾಡಲಿಲ್ಲ ಅಂದರೆ ಜನಕ್ಕೆ ಅರ್ಥ ಆಗಲ್ಲ ಅಂತ ಮಾತಾಡ್ತಾ ಇದ್ದೀನಿ. ಯಾವುದನ್ನೇ ನಾನು ಅಲಿಗಳಿ ಅಂತ ಅಧಿಕಾರ ಆಗಲಿ, ಮನಸ್ಸು ಮನುಷ್ಯತ್ವ ಆಗಲಿ ನನಗಿಲ್ಲ ಆ ಥರ. ಅವರವರ ಒಂದು ಚಿಕಿತ್ಸೆ ಅವ್ರಿಗೆ ದೊಡ್ಡದು. ಆಪ್ರೇಷನ್ ಮಾಡಿ ಸಕ್ಸಸ್ ಆಗಲಿಲ್ಲ ಅನ್ನೋದಕ್ಕೆ ನಾನು ನಿಮ್ಗೆ ವಿಚಾರ ತಿಳಿಸ್ತಾ ಇರೋದು. ಇಲ್ಲಿ ಬಂದು ಬ್ಲ್ಯಾಕ್ ಬ್ಯಾಕ್ಟೀರಿಯಾ, ಬ್ಲ್ಯಾಕ್ ಬ್ಯಾಕ್ಟೀರಿಯಾ ಏನಾಗುತ್ತೆ, ಆಪ್ರೇಷನ್ ಮಾಡಿದರೆ ಸುತ್ತ ಉಳ್ಕೊಳ್ತದೆ, ಉಳ್ಕೊಂಡಿದ್ದು ಮತ್ತೆ ಸಂತತಿ ಬೆಳೆಸ್ತದೆ. ಯಾವಾಗ ನಮಗೆ ಬ್ಲ್ಯಾಕು ಬ್ಯಾಕ್ಟೀರಿಯಾ ಬದುಕಿರೋ ತನಕನೂ ನಮಗೆ mangu ಹೋಗಲ್ಲ. ಮತ್ತು ಏನು ಮಾಡಬೇಕು? ಎಷ್ಟೋ ಕ್ರೀಮ್ಗಳಿದ್ದಾವೆ, ಏನೇನೋ ಹಚ್ತಾರೆ, ಏನೇನೋ ಮಾಡ್ತಾರೆ, ಹೋಗಲಿಲ್ಲ. ಕರೆಕ್ಟಾಗಿ ನೂರಕ್ಕೆ ನೂರು ಸಕ್ಸಸ್ ಆಗಿರೋವು ನಾನು ಕೆಲವು ವಿಡಿಯೋಗಳಲ್ಲಿ, ಹಿಂದೆ ವಿಡಿಯೋಗಳಲ್ಲಿ ಹೇಳಿರ್ತಕ್ಕಂಥ ಟಿಪ್ಸ್ಗಳನ್ನ ಮಾಡಿ ಸಕ್ಸಸ್ ಮಾಡ್ಕೊಂಡಿರೋರು ಇದ್ದಾರೆ. ಬಂದು ವಿಡಿಯೋ ಕೊಡಿ ಅಂದರೆ ಮುಜುಗರ, ಅಯ್ಯೋ ನನ್ನ ಮುಖ ತೋರಿಸ್ಬೇಕಾ, ನಮ್ಮ ನೆಂಟ್ರಿಸ್ಟ್ಗಳು ನಮ್ಮ ಬಂಧು ಬಳಗದವರೆಲ್ಲ ನೋಡ್ಬಿಡ್ತಾರೆ ಅಂತ ಅವ್ರ ಮುಜುಗರಕ್ಕೆ ಮುಖ ತೋರಿಸಲ್ಲ. ಒಂದು ನಮ್ಗೆ ಅದೇ ಒಂದು ಬೇಜಾರು. ಈಗ ಬಂದಾಗ ನಿಮ್ಗೆ ವಾಸಿ ಆದರೆ ವಿಡಿಯೋ ಕೊಡ್ತೀರಾ ಅಂದರೆ ಹೋಗಿ ಕೊಡ್ತೀವಿ ಅಂತಾರೆ. ವಾಸಿ ಆದಮೇಲೆ ಏನು ಹೇಳ್ತಾರೆ, ಅಯ್ಯೋ ಆವಾಗ ನೆನಪು ಬರ್ತದೆ ಅವ್ರಿಗೆ, ಅಯ್ಯೋ ಅವ್ರು ನೋಡ್ತಾರೆ, ನಮ್ಮ ಬಂಧುಗಳು ಬಳಗಗಳು ನೋಡ್ತಾರೆ, ಹೆಂಗೆ ನಾವು ಅಂತ. ಹೀಗಾಗಿ ಸಕ್ಸಸ್ ಮಾಡ್ಕೊಂಡಿರೋರು ಇದ್ದಾರೆ. ಸತ್ಯ ಸತ್ಯವಾದ ಮಾತು. ಔಷಧಿ ಹಚ್ಚಿದರೆ ಅಲ್ಲೇ ಬ್ಯಾಕ್ಟೀರಿಯಾ ಸತ್ತೋಗ್ತದೆ ಹಂಡ್ರೆಡ್ ಪರ್ಸೆಂಟು. ನಾನು ಅನುಭವ ಪಟ್ಟಿದ್ದೀನಿ. ಆ ಕಪ್ಪು ಕಲೆ ಎಷ್ಟಿದೆಯೋ ಅದಕ್ಕಿಂತ ಸ್ವಲ್ಪ ಅಗಲ ಔಷಧಿನ ಹಚ್ತಾ ಬಂದರೆ ಎಂಟು ದಿವಸ ಎಂಟು ದಿವಸದಲ್ಲಿ ಇಲ್ಲಿ ಗುಳ್ಳೆಗಳ ಥರ ಉತ್ಪತ್ತಿ ಆಗುತ್ತೆ.
ನೋವಾಗತ್ತೆ, ಅನುಭವ ಇದು. ಗುಳ್ಳೆಗಳ ಥರ ಉತ್ಪತ್ತಿಯಾಗಿ ನೋವಾಗತ್ತೆ. ಆ ಗುಳ್ಳೆಗಳು ಒಡ್ಕೋತವೆ, ಒಡ್ಕೊಂಡು ಆ ಗುಳ್ಳೆಗಳಲ್ಲಿ ನೀರು ಥರ ಆಚೆ ಬರುತ್ತೆ. ಆ ಪ್ರತಿಯೊಂದು ಬ್ಯಾಕ್ಟೀರಿಯಾನು ಸತ್ತು ಹೊರಗಡೆ ಬರ್ತವೆ. ಇದು ನನ್ನ ಔಷಧಿ. ಸ್ವಲ್ಪ ಸ್ವಲ್ಪ ಗುಳ್ಳೆಗಳಾಗ್ತದೆ, ಎಷ್ಟೋ ಗಸಗಸೆ ಕಾಳಷ್ಟು ಗುಳ್ಳೆ ಆಗುತ್ತೆ. ಅವೆಲ್ಲ ಸತ್ತಂಥ ಬ್ಯಾಕ್ಟೀರಿಯಾಗಳು ಸತ್ತು ಆಚೆ ಬರ್ತವೆ. ಅದ್ರ ಸಂತತಿನೇ ಇಲ್ಲದೆ ಹೊರ್ಟೋಗ್ತವೆ. ಉರಿ ಆಗುತ್ತೆ, ನೋವಾಗುತ್ತೆ ಅಂತೇನು ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಸಣ್ಣ ಸಣ್ಣ ಗುಳ್ಳೆಗಳಷ್ಟೇ. ನೀಟಾಗಿ ಅದ್ರ ವಂಶಾವಳಿನೇ ಇಲ್ಲದೆ ಆ ಬ್ಯಾಕ್ಟೀರಿಯಾ ಸತ್ತೋಗುತ್ತೆ. ಇದಂತೂ ಹಂಡ್ರೆಡ್ ಪರ್ಸೆಂಟು ಬ್ಲ್ಯಾಕ್ ಬಣ್ಣದ ಬಣ್ಣ ಹೊಂದಿರತಕ್ಕಂಥ ಬ್ಯಾಕ್ಟೀರಿಯಾದ ಸಂತತಿ ಬೆಳ್ ಬೆಳೀತಾ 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 ನಿಮ್ಮ ಮುಖದ ಒಂದು mangu ಹರಳ್ತಾ ಹೋಗೋದು ರಹಸ್ಯ. ಈ ರಹಸ್ಯ ನಾನು ಕಂಡುಕೊಂಡಿದ್ದೀನಿ, ಔಷಧಿ ತಯಾರು ಮಾಡಿದ್ದೀನಿ, ಪ್ರಯೋಗ ಮಾಡಿದ್ದೀನಿ, ಸಕ್ಸಸ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇದೆ ಇದು. ನೀವು ನಿಮಗೆ ನೀವೇ ಮಾಡ್ಕೊಳ್ಳೋದಂದರೆ ಹೂವರ್ಸಿ ಕಾಯಿ ಅಂತ ಹೇಳಿದ್ದೀನಿ ಹೋದ ವಿಡಿಯೋಗಳಲ್ಲಿ. ಸಕ್ಸಸ್ ಮಾಡ್ಕೊಂಡಿರೋರು ತಿಳಿಸಿದ್ದಾರೆ ನಮ್ಗೆ ಹೋಗಿದೆ ಅಂತ. ಹೂವರ್ಸಿ ಕಾಯಿಗೆ ಸ್ವಲ್ಪ ಹೊಸ ಸುಣ್ಣ ಮಿಕ್ಸ್ ಮಾಡಿ, ಸ್ವಲ್ಪ ಸ್ವಲ್ಪ ಎಷ್ಟೋ ಒಂದು ಹೆಸರು ಬೇಳೆ ಅಷ್ಟು ಹೊಸ ಸುಣ್ಣ ಸೇರಿಸ್ಕೊಂಡು, ಹಳದಿ ಬಣ್ಣ ಇರ್ತೈತೆ ಹೂವರ್ಸಿಕಾಯಿಂದ ಹಾಲು, ಅದರಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ. ಕನಿಷ್ಠ ಒಂದು ವಾರ ಅಥವಾ ಒಂದು ಎಂಟು ದಿವಸ ಮಾಡಿ ಸಾಕು. ಅದರಲ್ಲಿ ಬ್ಯಾಕ್ಟೀರಿಯಾ ಸಾಯ್ತದೆ. ಅಲ್ಲಿಂದ ಆಚೆ ಆ ಕಲೆ ಸ್ವಲ್ಪ ಸ್ವಲ್ಪ ಮಬ್ಬು ಮಬ್ಬಾಗಿದ್ರೂ ಮತ್ತು ಶ್ರೀಗಂಧ, ಮರದರ್ಶನ, ವೇಳಿಗಾರ ಇದನ್ನು ಒಂದು ವಾರ ಹಾಕಿ ಮಾಮೂಲಿ ಬಣ್ಣಕ್ಕೆ ಬರ್ತದೆ. ಎಲ್ಲ ನಿಮ್ಗೆ ಹೇಳಿದ್ರೆ ಹೇಳಿದ್ರೂ ಮಾಡ್ಕೊಳ್ಳೋಕೆ ಕಷ್ಟ ಆಗಿ ಮತ್ತು ನಮ್ಮ ಹತ್ರ ಔಷಧಿ ಇದೆಯಾ, ಎಷ್ಟು, ಅವ್ರ ಸಮಸ್ಯೆನೇ ಸಂಪೂರ್ಣ ಹೇಳಿರೋದಿಲ್ಲ. ಎಷ್ಟಾಗುತ್ತೆ ದುಡ್ಡು, ಅದೇನೋ ಇಡ್ಲಿ ಸಾಂಬಾರಿಗೆ ಬೆಲೆ ಕೇಳ್ದಂಗೆ ಇರ್ತೈತೆ. ಹೋಟ್ಲಲ್ಲಿ ಹೋಗಿ ಇಡ್ಲಿ ಸಾಂಬಾರು ಎಷ್ಟೊಂದು ಪ್ಲೇಟ್ ಅಂದಂಗೆ. ಇಲ್ಲಿ ಬೆಲೆಗಳು ಹೇಳೋದು ಅಷ್ಟು ಕಠಿಣವಾಗಿ ಇರ್ತದೆ. ಅವ್ರ ಸಮಸ್ಯೆನೇ ಗೊತ್ತಿರಲ್ಲ. ಎಲ್ಲೇ ಫೋನಲ್ಲಿ ಕುಂತ್ಕೊಂಡು ಓ ನಂದು ಇಷ್ಟಿದೆ, ನಂದು ಈ ಸಮಸ್ಯೆ ಇದೆ, ಎಷ್ಟಾಗತ್ತೆ ದುಡ್ಡು, ಡಾಕ್ಟ್ರಲ್ಲಿ ನಿಂಗೆ ಕೇಳ್ತೀರಾ ನೀವು ಎಷ್ಟಾಗತ್ತೆ ದುಡ್ಡು ಅಂತ. ಒಂಥರ ವಿಚಿತ್ರವಾಗಿರ್ತದೆ ಆ ಥರ ಕೇಳಿದ್ರೆ. ಸಮಸ್ಯೆ ಬಗೆಹರಿಸ್ಕೋಬೇಕಾ ನೀವು ಮಾಡ್ಕೊಳ್ಳಿ, ಇಲ್ಲ ನಮ್ಮ ಹತ್ರ ಬನ್ನಿ ಬಗೆಹರಿಸ್ಕೊಡ್ತೀವಿ. ಇದು ಬಗೆಹರಿಬೇಕು ಸಮಸ್ಯೆ, ವ್ಯಾಪಾರ ಅಲ್ಲ ಇದು. ಎಷ್ಟೋ ಜನಕ್ಕೆ ದುಡ್ಡಿಲ್ಲದೆ ಇರೋರಿಗೆ ಚಿಕಿತ್ಸೆ ಮಾಡಿ ಕಳಿಸಿದ್ದೀನಿ ನಾನು. ದುಡ್ಡಿಗೆ ಬೆಲೆ ಇಲ್ಲ, ಮನುಷ್ಯನಿಗೆ ಬೆಲೆ ಇದೆ. ಅದನ್ನು ಸಂಪೂರ್ಣವಾಗಿ ನಿಮ್ಮ ಮುಂಗು ಕಲೆಯನ್ನು ಸಂಪೂರ್ಣವಾಗಿ ಹೋಗಿಸ್ಕೊಳ್ಳೋಂಥದ್ದು ಒರಿಜಿನ್ಯಾಲಿಟಿ ನಮ್ಮಲ್ಲಿ ಇದೆ. ಬಳಸಿ, ವಾಸಿ ಆಗಲಿಲ್ಲ ಅಂದರೆ ನನ್ನ ಕೇಳಿ. ಅದಕ್ಕೆ ಸೀದಾ ನನ್ನ ಹತ್ರ ಬನ್ನಿ ಅಂತ ಹೇಳ್ತೀನಿ. ಯಾರೋ ಎಲ್ಲೋ ಫೋನ್ಪೇನ ದುಡ್ಡು ಹಾಕ್ಸ್ಕೊಳ್ತಾರೆ, ಪೋಸ್ಟ್ಗೆ ಹಾಕ್ತೀನಿ ಅಂತಾರೆ, ಕಳಿಸ್ತಾರೆ ಔಷಧಿ. ಅದರಲ್ಲಿ ವಾಸಿ ಆಗಲಿಲ್ಲ ಮತ್ತು ಹುಡ್ಕೊಂಡು ಹೋಗಿ ನಿಮ್ಗೆ ಅವ್ರ ಅಡ್ರೆಸ್ಸೇ ಕೊಟ್ಟಿರಲ್ಲ.
ಫೋನ್ ನಂಬರ್ ಇರ್ತದೆ, ಫೋನ್ ಎತ್ತಲ್ಲ, ಏನು ಮಾಡ್ತೀರಾ? ನಾನು ಜಾಗ ತೋರಿಸ್ತೀನಿ, ಬನ್ನಿ ನಮ್ಮ ಮನೆಗೆ, ಬನ್ನಿ ನಮ್ಮ ದೇವಸ್ಥಾನಕ್ಕೆ, ಬನ್ನಿ ನಮ್ಮ ಕ್ಲಿನಿಕ್ ಹತ್ರ. ವಾಸಿ ಆಗಲಿಲ್ಲ ಅಂದರೆ ಮತ್ತೆ ನಾನು ಬಂದು ಕೇಳ್ಬೋದು ನೀವು. ಒರಿಜಿನ್ಯಾಲಿಟಿ ಇದ್ರೇ ನಾನು ಮಾತಾಡ್ತೀನಿ ಅಂತ. ಒರಿಜಿನಾಲಿಟಿ ಇಲ್ಲದೆ ಇರ್ತಕ್ಕಂಥ ವಿಚಾರಕ್ಕೆ ನಾನು ಅಜ್ಜನೇ ಇಡಲ್ಲ. ಸಕ್ಸಸ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಈ ಹೆಣ್ಣು ಮಕ್ಕಳಿಗೆ ಮುಜುಗರ, ಏನು ದೊಡ್ಡ ಮುಜುಗರ, ಮುಖ ತುಂಬ mangu ಬಂದಿದೆ, ಫಂಕ್ಷನ್ಗೆ ಹೇಳಿದ್ದಾರೆ, ಎಲ್ಲರೂ ಬರ್ತಾರೆ, ಒಳ್ಳೆ ಮೇಕಪ್ಪು, ಮದುವೆಗೆ ಹೇಳಿದ್ದಾರೆ, ಒಳ್ಳೆ ಮೇಕಪ್ಪು, ಸುಂದರವಾಗಿ ಹೋಗಬೇಕು, ಫೋಟೋಗಳಲ್ಲಿ ಬರಬೇಕು, ವಿಡಿಯೋಗಳಲ್ಲಿ ಬರಬೇಕು ಅವರು ಮದುವೆ ಮುಂಜಿಗಳಲ್ಲಿ. ಅವತ್ತು ಏನು ಅನಿಸ್ತಿದೆ ಅವ್ರಿಗೆ, ಊಟದ ಮೇಲೆ ಗಮನ ಇರಲ್ಲ, ಒಡವೆಗಳ ಮೇಲೆ ಗಮನ ಇರಲ್ಲ, ಏನರ ಮೇಲೆ ಗಮನ ಇರಲ್ಲ. ಈ ನಮ್ಮ ಹೆಣ್ಮಕ್ಳಿಗೆ ಜಡೆದು ಮತ್ತು ಮುಖದಲ್ಲಿ ಏನಾದ್ರು ಕಳೆ ತಪ್ಪಿಬಿಟ್ರೆ ಅವ್ರ ಮುಖ ನೋಡೋಕ್ಕಾಗೋದಿಲ್ಲ. ಅವ್ರಿಗಾಗೋ ನೋವು ಯಾರಿಗೂ ಇರಲ್ಲ, ಅಷ್ಟು ನೋವು ಅನುಭವಿಸ್ತಾ ಇರ್ತಾರೆ. ನೆಂಟ್ರಿಸ್ಟ್ಗಳು ಬಂದರೆ ಮುಖನೇ ನೋಡ್ಸೋಕ್ಕಾಗಲ್ಲ ಅವ್ರಿಗೆ, ಏನೋ ಕೆಳಗಡೆ ಬಕ್ಕೊಂಡು ಮಾತಾಡ್ಸೋದು, ಆ ಕಡೆ ನೋಡ್ಕೊಂಡು ಮಾತಾಡ್ಸೋ. ಮದುವೆನಲ್ಲಿ ಯಾವ ಕಡೆ ನೋಡಿದ್ರು ಜನ ಇರ್ತಾರೆ, ಎಲ್ಲರೂ ನಿಮ್ಮ ಮುಖ ನೋಡ್ತಾರೆ, ಏನು ಈ ಅಮ್ಮನಿಗೆ ಹಿಂಗೆ ಬಂದ್ಬಿಟ್ಟೈತೆ mangu, ಅಯ್ಯ ಥೂ ಥೂ. ಅವ್ರು ಚೆನ್ನಾಗಿರ್ತಾರೆ, ನಿಮ್ಮನ್ನು ಹೀಯಾಳಿಸ್ತಾರೆ. ಆ ಹೀಯಾಳ್ಸೋದು ಇದೆಯಲ್ವ, ಅದು ಅಷ್ಟು ಬೇಜಾರು ತರ್ತದೆ. ಈ ಕನಿಷ್ಠ ನಿಮಗೆ ಇಪ್ಪತ್ತು ಹದಿನೈದು ಇಪ್ಪತ್ತು ದಿನದಲ್ಲಿ ಆ ಕಲೆನೇ ಇಲ್ದಂಗೆ ಸಂಪೂರ್ಣ ಎಂಟು ದಿವಸ ಔಷಧಿ ಹಚ್ಚೋದು ಒಂದು ಬ್ಯಾಕ್ಟೀರಿಯಾ ಸಾಯೋದಕ್ಕೆ, ಮತ್ತು ಕಲೆ ಕಂಪ್ಲೀಟಾಗಿ ಹೋಗೋದಕ್ಕೆ ಬೇರೆ. ಈಗ ನಾನು ಹೇಳ್ಬಿಟ್ಟಿದ್ದೀನಿ ನಿಮಗೆ, ಸತ್ಯಾಸತ್ಯವಾಗಿ ಹೇಳ್ಬಿಟ್ಟಿದ್ದೀನಿ, ರಹಸ್ಯ ಬಿಟ್ಕೊಟ್ಬಿಟ್ಟಿದ್ದೀನಿ. ನೀವು ಮಾಡೋಷ್ಟಿದ್ರೆ ಮಾಡಿ, ಇಲ್ಲಾಂದರೆ ನಾನು ಇದನ್ನು ಮಾಡಿಕೊಡ್ತೀನಿ. ಸಕ್ಸಸ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಇದೆ, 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 mangu ಹೋಗುತ್ತೆ ಅಂತ ಹೇಳ್ತಾ ನಮ್ಮ ಅಡ್ರೆಸ್ಸು mangu ಮಚ್ಚೆಗೋಸ್ಕರ ಇಲ್ಲಿ ಬರಬೇಕಾ ಅಂದ್ಕೋಬೇಡಿ, ಲಾಸ್ಟ್ ಚಾನ್ಸು. ಫೋನ್ಗಳಲ್ಲಿ ಗಂಟೆಗಟ್ಟಲೆ ಮಾತಾಡಬೇಡಿ, ಫೋನ್ ಕಡಿಮೆ ಎತ್ತೀನಿ. ಅಡ್ರೆಸ್ ಬೇಕು ಅಂದರೆ ಫೋನ್ ಹಾಕಿ ಅಡ್ರೆಸ್ ಕೊಡ್ತೀವಿ. ಇನ್ನು ಸ್ಟೋರಿ ಹೇಳೋಕ್ಕೆ ಮಾತ್ರ ದಯವಿಟ್ಟು ಸ್ಟೋರಿ ಹೇಳೋಕ್ಕೆ ಮಾತ್ರ ಫೋನ್ ಮಾಡಬೇಡಿ, ಗಂಟೆಗಟ್ಟಲೆ ಸ್ಟೋರಿ ಹೇಳಿ ತಲೆ ಕೆಡ್ಸಾಕ್ಬಿಡ್ತೀರಾ. ದಯವಿಟ್ಟು ನೀವು ಮಂಗಿಗೆ ಇಲ್ಲಿಗೆ ಬರೋಕ್ಕಾಗಲಿಲ್ಲ ಅಂದರೆ ಫೋನ್ ಮಾಡಿದರೆ ಅಕಸ್ಮಾತಾಗಿ ಕೊರಿಯರ್ ಮಾಡ್ಬೋದು, ಏನೋ ಮಾಡ್ಬೋದು. ಇಲ್ಲ ಯಾರಾದರೂ ಹುಡುಗರಿದ್ದರೆ ನಮ್ಮ ಅಡ್ರೆಸ್ ಕಳಿಸ್ಬೋದು. ಬೆಂಗಳೂರು ಟು ಕೋಲಾರ ಮಧ್ಯ, ಬೆಂಗಳೂರು ಟು ಕೋಲಾರ ಮಧ್ಯ, ಕೋಲಾರ ಮೈನ್ ರೋಡು, ಚಿಕ್ಕನಹಳ್ಳಿ ಗೇಟು, ಅಲ್ಲಿ ಆಟೋ ಇರ್ತದೆ. ಸಿಟಿ ಗೊಲ್ಲಹಳ್ಳಿ ಚೌಡೇಶ್ವರಿ ಟೆಂಪಲ್ ನೋಡಿ, ಎಷ್ಟು ಇಷ್ಟು ಈಸಿಯಾಗಿದೆ ಅಡ್ರೆಸ್ಸು, ಯಾರಿಗೆ ಗೊತ್ತಿಲ್ಲ, ಆರಾಮಾಗಿ ಬರ್ತಾರೆ. ಬನ್ನಿ ತಗೊಂಡೋಗಿ ಸಕ್ಸಸ್ ಮಾಡ್ಕೊಳ್ಳಿ. ಸಕ್ಸಸ್ ಆಗಲಿಲ್ಲ ಅಂದರೆ ನಾನು ಹಿಡ್ಕೊಳ್ಳಿ, ನಾನು ರೆಡಿ ಇದ್ದೀನಿ. ನಾನು ಕೊಡೋಂಥ ಟ್ರೀಟ್ಮೆಂಟು ನನ್ನ ಆಯುರ್ವೇದದ ಔಷಧಿಗಳಲ್ಲಿ ನಿಮಗೆ ಸಕ್ಸಸ್ ಆಗಲಿಲ್ಲ ಅಂದ್ರೆ ನಾನು ಹಿಡ್ಕೊಳ್ಳಿ, ನನ್ನ ಹಿಡ್ಕೊಳ್ಳಿ, ನಾನಿದ್ದೀನಿ, ಧೈರ್ಯವಾಗಿದ್ದೀನಿ. ಸಾ ವಾಸಿ ಆಗಲಿಲ್ಲ ಅಂತ ಹಿಡ್ಕೊಳ್ಳಿ ನನ್ನನ್ನು, ಆ ತಾಕತ್ತು ನನಗಿದೆ, ವಾಸಿ ಮಾಡಿಕೊಡ್ತೀನಿ. ಯಾರ್ದು ದುಡ್ಡು ವೇಸ್ಟ್ ಆಗಲ್ಲ, ನಿಮ್ಮ ಕಲೆ ಸಂಪೂರ್ಣ ವಾಸಿ ಆಗುತ್ತೆ ಅನ್ನೋ ನಂಬಿಕೆ ಇಟ್ಟು ಬನ್ನಿ, ನನ್ನ ನಂಬಿ ನಾನು ಮಾತು ಉಳಿಸ್ಕೊತೀನಿ ಅಂತ ಹೇಳ್ತಾ ಧನ್ಯವಾದಗಳನ್ನು ಅರ್ಪಿಸ್ತೀನಿ.